ಗುರು ಈ ಕಡೆ ಈ ಕಡೆ.
DAVANGERE ಜಿಲ್ಲೆಯ ಹಿಂದೂ ಮಹಾಗಣಪತಿ ವಿಸರ್ಜನಾ ಕಾರ್ಯಕ್ರಮಕ್ಕೆ ಬಂದಂಥ ಜಿಲ್ಲೆಯ ಭಕ್ತಾದಿಗಳಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ಪೊಲೀಸ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹಾಗೂ ಅವರ ಸಿಬ್ಬಂದಿ ವರ್ಗಕ್ಕೆ, ಹಾಗೆ ಟ್ರಾಫಿಕ್ ಪೊಲೀಸ್ ಇಲಾಖೆ ಆಗಿರ್ಬೋದು, ಮಹಾನಗರ ಮಹಾನಗರ ಪಾಲಿಕೆ ಇಲಾಖೆ ಮಹಾನಗರ ಪಾಲಿಕೆ ಆಗಿರ್ಬೋದು, ನಮ್ಮ ಬೆಸ್ಕಾಂ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಈ ಒಂದು ಗಣಪತಿ ಹಬ್ಬಕ್ಕೆ ಮುನ್ ಬೆಳಗ್ಗೆ ಎಂಟು ಗಂಟೆಯಿಂದ ಎಲ್ಲರೂ ಶ್ರಮವಹಿಸಿ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಎಲ್ಲರಿಗೂ, ಎಲ್ಲ ಇಲಾಖೆಗೂ ನಾನು ಧನ್ಯವಾದಗಳು ತಿಳಿಸ್ತೇನೆ.
ಹೋಗ್ಬೇಡ್ರಿ ಹೋಗ್ಬೇಡ್ರಿ. ಭೂಷಣ ಸ್ವಲ್ಪ ಸೈಡಿಗೆ ಬರ್ರಿ, ಅವನಿಗೆ ಕಾಣಲ್ಲ.
ಎಲ್ಲರೂ ಏನ್ ಮಾಡ್ತಾರೆ? ದಬ್ಬಿಡ್ತಾನೆ ನಾನು.
ಶ್ರೀ ವಿದ್ಯಾ ಗಣಪತಿ ಶ್ರೀ ವಿದ್ಯಾ ಗಣಪತಿ ಶ್ರೀ ವಿದ್ಯಾ ಗಣಪತಿ DAVANGERE ಗಣಪತಿ ಮಂಗಳ ಮೂರ್ತಿ. ಇಷ್ಟ ಇರ್ಲಿ, ಇಷ್ಟ ಇರ್ಲಿ, ಇಷ್ಟ ಇರ್ಲಿ. ಅಣ್ಣ, ಎಳಿಬೇಡ್ರಿ, ಬಾಳ ಎಳಿಬೇಡ್ರಿ. ಬಿಡ್ರಿ ಇದು.
ಹಿಂದೂ ಮಹಾಗಣಪತಿಗೆ
ಜೈ ಜೈ.
ಇದು DAVANGERE Hindu Mahaganapati ವಿಸರ್ಜನೆ ಆದಮೇಲೆ ಒಂದು ಅಪರೂಪದ ಅಪರೂಪದ ದೃಶ್ಯ ಏನಂದ್ರೆ, ಒಂದು ಎಲ್ಲರ ಹೃದಯನ ಗೆದ್ದಿದ್ದೀರಿ ಅನ್ನುವ ಹಾಗೆ ಒಂದು ಹೂವಿನ ಒಂದು ಮಾಲೆ ನೋಡಿ ಇವತ್ತು ತಾನಾಗಿದ್ದ ಎಷ್ಟು ಚೆನ್ನಾಗಿ ಸುಂದರವಾಗಿ ಬಂದಿದೆ ಅಂದ್ರೆ ಅಪರೂಪದ ದೃಶ್ಯ ಇದು.